Hi guys, welcome back to my YouTube channel. ನೀವು ನೋಡ್ತಿದ್ದೀರಾ Sowmya Chinnu Kannada vlog. So ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು 1 ಇಯರ್ ಬ್ಯಾಕಲ್ಲಿ ಎರಡು ಪ್ರಾಡಕ್ಟ್ ತರಿಸಿದೆ, ಅದು ವಿಡಿಯೋ ಸಿಕ್ತು. ಇದಕ್ಕಿದ್ದಂಗೆ ವಿಡಿಯೋ ಡಿಲೀಟ್, ನನ್ನ ಮಗ ಮೊಬೈಲ್ ನೋಡ್ಬೇಕಾದ್ರೆ ಡಿಲೀಟ್ ಮಾಡಿಬಿಟ್ಟಿದ್ದ. ಸೊ ಈಗ ಮೊಬೈಲ್ನ ಸ್ಕ್ರೋಲ್ ಮಾಡಬೇಕಾದ್ರೆ ನಾನು ಹೀಗೆ ನೋಡ್ತಾಯಿದ್ದೆ. ಆವಾಗ ನಾನು ಈ ಪ್ರಾಡಕ್ಟ್ ಲಿಂಕ್ ಎಲ್ಲೋ ಹಾಕಿಲ್ಲ, ಪ್ರಾಡಕ್ಟ್ ನೋಡಿದ್ರೆ ತುಂಬ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ನಾನು ನನಗಿಷ್ಟ ಆಗಿರೋ ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಎರಡು ಪ್ರಾಡಕ್ಟು, ತುಂಬ ಪ್ರಾಡಕ್ಟು ನಾನು ಲಿಂಕ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ, ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ಅದರಲ್ಲಿ ಇವತ್ತು ಎರಡು ಪ್ರಾಡಕ್ಟ್ನ ನಿಮ್ಮ ಮುಂದೆ ತೋರಿಸೋಣ ಅಂತ ಬಂದಿದ್ದೀನಿ. ಹಾಗಿದ್ರೆ ಬನ್ನಿ ನೋಡಿ, ಇವೇ ಪ್ರಾಡಕ್ಟ್ ಬಂದು ಇವೆರಡು ಕೂಡ ಮೀಶೋದಲ್ಲೇ ತರಿಸಿರೋದು. ಇದು ಪ್ರಾಡಕ್ಟ್ ನೋಡಿ, ಇವೆರಡು. ಇದು ಬ್ಲೌಸ್ ತರಿಸಿದೆ. ಇದು ಜಿಗ್ಜಾಗ್ ಬ್ಲೌಸು, ಅಂದರೆ ಇದು ಬ್ರ್ಯಾಂಡ್ ಅಂತ ಹೇಳ್ತಾರಲ್ಲ, ಅಂದರೆ ನಾವು ದಪ್ಪ ಇದ್ದರೆ ದಪ್ಪ, ಸಣ್ಣ ಇದ್ದರೆ ಸಣ್ಣಗೆ ನಮ್ಮ ಸ್ಕಿನ್ಗೆ ನಮಗೆ ಫಿಟ್ಟಾಗಿ ಕೂರುತ್ತಲ್ಲ, ಆ ಥರ ಬ್ಲೌಸ್ ಇದು. ಇದೆಲ್ಲ ಈಗ ಟ್ರೆಂಡಿಂಗು. ಮತ್ತು ನೋಡಿ, ಸ್ಲೀವು ಲಾಂಗ್ ಸ್ಲೀವ್ ಬರುತ್ತೆ, ಇಷ್ಟು ಬರುತ್ತೆ. ಮತ್ತು ಇದರಲ್ಲಿ ಕಲ್ಲರ್ಸು ಸೈಜು ಎರಡೂ ಕೂಡ ಇದೆ. ಸೊ ಸೈಜ್ ಮೇಲೆ ಅಮೌಂಟು ಡಿಪೆಂಡ್ ಆಗುತ್ತೆ. ನೋಡಿ, ಇದು ಈ ಥರ ಬಂದಿದೆ. ಹಿಂಗೆ ಬ್ಲ್ಯಾಕ್ ಬಂದು ಅದ್ರ ಮೇಲೆ ಸ್ವಲ್ಪ ಡಾರ್ಕ್ ಬ್ಲ್ಯಾಕಲ್ಲಿ ಡಿಸೈನ್ ಬಂದಿದೆ ನೋಡಿ. ನೋಡಿ, ತುಂಬ ಚೆನ್ನಾಗಿದೆ. ನಂಗಂತೂ ತುಂಬ ಇಷ್ಟ ಇದು. ಒಳಗೆ ಮತ್ತು ಇದಕ್ಕೆ ಬಟ್ಟೆನೂ ಕೂಡ ಕೊಟ್ಟಿರ್ತಾರೆ ಒಳಗೆ. ತುಂಬ ಚೆನ್ನಾಗಿದೆ. ಮತ್ತು ಇದನ್ನ ಸ್ವಲ್ಪ ಜನ ಇದಕ್ಕೆ ಲಾಂಗು ಮಿಡ್ಡಿ ಬರುತ್ತಲ್ಲ, ಅದನ್ನು ಹಾಕಿ ಯೂಸ್ ಮಾಡ್ತಾರೆ. ಇದು ಸ್ಯಾರಿಗೂ ಉಡ್ಬೋದು ಮತ್ತು ಮಿಡ್ಡಿಗೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನ ಪ್ಯಾಂಟ್ಗೂ ಯೂಸ್ ಮಾಡ್ತಾರೆ, ನಾನು ಇಲ್ಲಿ ರೀಲ್ಸಲ್ಲೆಲ್ಲ ನೋಡಿದ್ದೀನಿ. ಇದು ಬ್ಯಾಕ್ ಸೈಡು, ಇದು ಫ್ರಂಟು. ಫ್ರಂಟು ಹೆಂಗೆ ಅಂತ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಈ ಥರ ಹಿಂಗೆ ಡಿಸೈನ್ ಬಂದಿರುತ್ತೆ, ಆಗ ಗೊತ್ತಾಗುತ್ತೆ ಇದು ಫ್ರಂಟ್ ಅಂತ. ನಾನು ಹೀಗೆ ಬೀರ್ ಕ್ಲೀನ್ ಮಾಡ್ತಿದ್ದೆ, ಅಂದರೆ ಬಟ್ಟೆ ಎಲ್ಲ ನಾವು ತೊಗೊಬಿಡ್ತೀವಿ, ಅಲ್ಲಲ್ಲೇ ಹರ್ಬಿಡ್ತೀವಿ. ಹಾಗೆ ಇದು ಮತ್ತು ಅವೆಲ್ಲ ಹಂಗಂಗೆ ಇದು. ಆಗ ನಾನು ಇದು ಮೊಬೈಲಲ್ಲಿ ಸರ್ಚ್ ಮಾಡಿದೆ, ಓ ನಾನು ಇದನ್ನ ಹಾಕಿ ಎಲ್ಲ ಲಿಂಕ್ನ ಶೇರ್ ಮಾಡಿಲ್ಲ ಅಂತ. ಕ್ವಾಲಿಟಿ ಸಖತ್ತಾಗಿದೆ. ನಾನು ತೊಗೊಂಡಾಗ್ಲಿಂದ ಒಂದು 2 ಸಲ ಯೂಸ್ ಮಾಡಿದ್ದೀನೇನೋ, ತುಂಬ ಚೆನ್ನಾಗಿದೆ. ನೋಡಿ, ತೋಳೆಷ್ಟು ಚೆನ್ನಾಗಿದೆ. ಮತ್ತು ಇದು ಫ್ರಿಂಗ್ ಥರ ಹಿಂಗೆ ಇದಾಗುತ್ತೆ, ನೀವೇ ನೋಡ್ಬೋದು, ತುಂಬ ಚೆನ್ನಾಗಿದೆ. ಅಮೌಂಟ್ ಕೂಡ ಕಮ್ಮಿ ಇದೆ. ಲಾಸ್ಟಲ್ಲಿ ಹೇಳ್ತೀನಿ ಅಮೌಂಟ್ ಎಷ್ಟು ಅಂತ. ನೋಡಿ, ಕಲರು ಮತ್ತು ಸೈಜು ಇವೆರಡು ಅವೈಲಬಲ್ ಇದೆ. ಮತ್ತು ನೆಕ್ಸ್ಟ್ ಒನ್ನು ಇದು ಬೆಲ್ಟು. ನೀವು ಡ್ರೆಸ್ಗೆ, ಸ್ಯಾರಿಗೆ ಯಾವ್ದಕ್ಕಾದ್ರೂ ಬೆಲ್ಟ್ ಯೂಸ್ ಮಾಡ್ತೀವಿ ಅಂದರೆ ಲೇಡೀಸ್ ಬೆಲ್ಟ್ಗಳಿದು ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕಾಂಬೋ ಆಫರ್ ಬಂದಿರೋದು ಮೂರು ಕೂಡ ಒಂದೊಂದು ಒಂದೊಂದು ಥರ ಬಂದಿದೆ. ಇಲ್ಲಿ ಈ ಥರ ಉಕ್ಸ್ ಕೊಟ್ಟಿರ್ತಾರೆ.
ಎರಡು ಹುಕ್ಸ್ ಕೊಟ್ಟಿದ್ದಾರೆ. ಹಿಂಗೆ ಬಿಚ್ಚಿಬಿಟ್ಟು ನೀವು ಹಿಂಗೆ ಹಾಕ್ಕೊಂಡ್ರೆ ಮುಗ್ದೋಯ್ತು, ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಲ್ಟ್ ಕೂಡ ನೋಡಿ ಸ್ಪ್ರಿಂಗ್ ಇದೆ ಇದಕ್ಕೂ. ನೀವು ಇದನ್ನ ತಗೊಂಡ್ರೆ ನೀವು XXL size ಇರ್ಬೋದು, ಎಲ್ ಸೈಜ್ ಇರ್ಬೋದು, ಎಮ್ ಸೈಜ್ ಇರ್ಬೋದು, ಎಸ್ ಸೈಜ್ ಇರ್ಬೋದು, ಎಲ್ಲರಿಗೂ ಇದು ಫಿಟ್ಟಾಗಿ ಅವ್ರ ತಕ್ಕಂತೆ ಹಿಡಿಯುತ್ತೆ ಇದು. ಯಾಕಂದರೆ ಇದು ಸ್ಪ್ರಿಂಗ್ ಇರೋದ್ರಿಂದ ನೋಡಿ. ಮತ್ತು ಇದು ಫ್ರಂಟಲ್ಲಿ ಹಿಂಗೆ ಬ್ಯಾಕು ಫ್ರಂಟು ಈ ಥರ ನೋಡಿ, ಎರಡು ಕಡೆಯೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಈ ಥರ ಡಿಸೈನಲ್ಲಿ ಬಂದಿದೆ. ಇದು ನೀವು ಇದರಲ್ಲಿ ಎರಡು ಥರ ಮಾಡ್ಕೋಬೋದು ನೀವು. ಅಂದರೆ ನಾವು ಈ ಥರನೇ ನಾವು ಹಾಕ್ಕೊಳ್ತೀವಿ ಅಂದರೆ ನೋಡಿ, ಇದು ಈ ಥರ ಡಿಸೈನಲ್ಲಿ ಸ್ವಲ್ಪ ಇಲ್ಲಿ ಡೈಮಂಡ್ ಡಿಸೈನ್ ಥರ ಕಾಣಿಸ್ತೈತೆ, ಈ ಥರ ಬಂದಿದೆ. ನೀವು ಹಿಂಗೆ ಹಾಕೋತೀವಿ ಅಂದರೆ ಹಿಂಗೆ ಹಾಕೋಬೋದು. ಇಲ್ಲ ನಾವು ಇದನ್ನ ನಮಗೆ ಲೈಟ್ ವೆಯ್ಟಾಗಿರಬೇಕು ಅಂದರೆ ನೀವು ಇದನ್ನ ಬಿಚ್ಬೋದು. ಇದನ್ನ ಬಿಚ್ಬಿಟ್ಟು ನೀವು ಈ ಥರ ಲೈಟಾಗೂ ಹಾಕೋಬೋದು. ಇದನ್ನ ಇದು ತೋರಿಸ್ತೀನಿ ನೋಡಿ, ಒಂದು ಬಿಚ್ಬಿಟ್ಟು ನೋಡಿ, ಇವನ್ನೇ ಬಿಚ್ಬಿಟ್ಟು ನೀವು ಫ್ರಂಟ್ಗೆ ಮಾಡಿಕೊಂಡು ಹಾಕೋಬೋದು. ನೋಡಿದ್ರೆ ಅಲ್ವಾ ಇದು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಈಜಿ. ಇಲ್ಲಿ ನೋಡಿ, ಈ ಥರನೂ ಹಾಕೋಬೋದು, ಈ ಥರನೂ. ಇದನ್ನ ಡಬಲ್ ಸೈಡ್ ಯೂಸ್ ಮಾಡ್ಬೋದು. ಬಿಚ್ಬಿಟ್ಟು ನೀವು ಒಂದು ಕಡೆ ಜೋಡಿಸ್ಕೊಂಡು ಫ್ರಂಟಿಗೆ ಬರೋಂಗೆ ಹಾಕೋಬೋದು. ಮತ್ತು ಇದು ಫ್ರಿಂಗು ನೋಡಿದ್ರಲ್ವ ನೀವು, ಯಾವ ಸೈಜ್ಗಾದ್ರು ತೊಗೊಂಡ್ರೆ ಇದರಲ್ಲಿ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಇದಕ್ಕೆ ಹಿಂದೆ ಈ ಥರ ಉಕ್ಸ್ ಕೊಟ್ಟಿದ್ದಾರೆ. ಈ ಥರ ಉಕ್ಸ್ಗೆ ಇದನ್ನ ಹಿಂಗೆ ಫಿಟ್ ಮಾಡಿಬಿಟ್ರೆ ಆಗೋಯ್ತು ನೋಡಿ. ನೀವು ಯಾವ ಸೈಜಾರ ಇದೆ ಹಾಕೋಬೋದು. ಮತ್ತು ನೋಡಿ, ಇದು ನೀವು ಹೇಗೆ ಬೇಕಾದರೂ ಇದನ್ನ ಸೇರಿಸ್ಕೋಬೋದು. ನೋಡಿದ್ರಿ ಅಲ್ವಾ? ಇದು ಬಂದು ಇದು ಬೇರೆ ಥರ ಡಿಸೈನ್ ಬಂದಿದೆ ನೋಡಿ, ಈ ಥರ ಡಿಸೈನ್ ಬಂದಿದೆ. ಇದು ಇಲ್ಲಿ ಕಾಣಿಸ್ತಿದೆಯಾ? ಈ ಥರ ಡಿಸೈನ್ ಬಂದಿದೆ ಇದು. ನೋಡಿ, ಇಲ್ಲಿ ಹಿಂಗಿದೆಯಲ್ವಾ, ಇಲ್ಲಿ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಬಿಟ್ಟರೆ ಇದು ಕೂರುತ್ತೆ. ಮತ್ತು ಇದು ಕೂಡ ಸ್ಪ್ರಿಂಗ್ ಆಗಿದೆ, ಚೆನ್ನಾಗಿದೆ. ಇದು ಕೂಡ ತುಂಬ ಈಜಿ ಬಿಚ್ಚಕ್ಕೆ ಹಾಕೋಕ್ಕೆ ನೋಡಿ. ಇದು XX XXXLವರೆಗೂ ಹಾಕೋಬೋದು. ಈ ಥರ ನೋಡಿದ್ರಲ್ಲ, ಇದು ಈ ಥರ ಬಂದಿದೆ. ಇದು ಕಲರು ಸ್ಟೀಲಲ್ಲಿ ಬಂದಿದೆ, ಸ್ಟೀಲ್ ಥರ ಕಾಣಿಸ್ತೈತೆ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲೂ ಒಂದು ಡ್ಯಾಮೇಜ್ ಕೂಡ ಇಲ್ಲ.
ಮೂರು ಬೇರೆ ಬೇರೆ ಡಿಸೈನಲ್ಲಿ ಬಂದಿದೆ. ಇದೊಂದಕ್ಕೆ ಫ್ರಂಟ್ಗೆ ಈ ಥರ ಬಂದಿದೆ. ಫ್ರಂಟ್ಗೆ ಸೇರ್ಸಿ ಹಾಕೊಳ್ಳೋದು, ಇವೆರಡು ಬ್ಯಾಕಲ್ಲಿ ಸೇರ್ಸಿ ಹಾಕೋಬೇಕು. ನೋಡಿ, ಇದು ಗೋಲ್ಡು, ಇದೊಂದು ಸ್ವಲ್ಪ ಇದು ಹಿತ್ತಾಳೆ ಕಲರ್ ಅಂತ ಹೇಳ್ತಾರೆ. ಇದಕ್ಕೆ ಹಿತ್ತಾಳೆ ಕಲರ್ ಇನ್ನೇನಂತ ಕರೀತಾರೆ ಅಂತ ಗೊತ್ತಿಲ್ಲ. ಮತ್ತು ಇದು ಸಿಲ್ವರು. ಡ್ರೆಸ್ಸು, ಸ್ಯಾರಿ ಮತ್ತು ಪ್ಯಾಂಟ್ ಶರ್ಟ್ ಹಾಕೊಳ್ಳೋರು ಎಲ್ಲರೂ ಯೂಸ್ ಮಾಡೋಂಥ ಪ್ರಾಡಕ್ಟ್ ಇದು. ಆ ಕ್ವಾಲಿಟಿದು ನಾನು ತೊಗೊಂಡು 1 ಇಯರ್ ಆದರೂ, 1 ಇಯರ್ ಬ್ಯಾಕ್ ಆದರೂ ಎರಡೂ ಒಟ್ಟಿಗೆ ತರಿಸಿದ್ದು, ಏನೂ ಆಗಿಲ್ಲ ನೋಡಿ. ಇನ್ನೂ ಇದು ಹೊಸ ಥರನೇ ಇದೆ. ನೀವು ಇದನ್ನ ತೊಗೊಂಡ್ರೆ ಯಾವ ಸೈಜ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ನನ್ನ ಸೈಜ್ಗೆ ಸಿಕ್ಕಿರೋದಕ್ಕೆ ಅಮೌಂಟ್ ಎಷ್ಟಿದೆ ಅಂತ ಹೇಳ್ತೀನಿ. ಮತ್ತು ಈ ಪ್ರಾಡಕ್ಟು ಎರಡು ಪ್ರಾಡಕ್ಟಲ್ಲೂ ಇದರಲ್ಲಿ ಬ್ಲ್ಯಾಕೇ ಬರೋದು ಆಲ್ಮೋಸ್ಟ್. ಇದರಲ್ಲಿ ಕಲರ್ಸು ಸೈಜ್ ಅವೈಲಬಲ್ ಇದೆ. ಇದು ಇದೇ ಸೈಜ್ ಬರುತ್ತೆ. ಸೊ ಈ ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ. ಇದ್ರ ಅಮೌಂಟ್ ಬಂದು 177 ರೂಪಾಯಿ ಬಂದಿದೆ. ಈ ಮೂರಕ್ಕೆ 148 ರೂಪಾಯಿ. 148, 2 ರೂಪಾಯಿ ಕಮ್ಮಿ 150 ರೂಪಾಯಿ. 148 ರೂಪಾಯಿ, 2 ರೂಪಾಯಿ ಕಮ್ಮಿ 150 ರೂಪಾಯಿಗೆ ಈ ಮೂರು ಸಿಕ್ಕಿದೆ. ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಧನ್ಯವಾದ.